ನೇರಳೆ ಹಣ್ಣನ್ನು ಸಂಸ್ಕೃತದಲ್ಲಿ ಜಂಬೂ, ಹಿಂದಿಯಲ್ಲಿ ಜಾಮೂನು, ಇಂಗ್ಲಿಷ್ನಲ್ಲಿ ಬ್ಲ್ಯಾಕ್ ಪ್ಲಮ್ ಎಂದು ಕರೆಯುತ್ತಾರೆ. ನೇರಳೆ ಹಣ್ಣಿನಲ್ಲಿ ಜಂಬು ನೇರಳೆ, ನಾಯಿ ನೇರಳೆ ಎಂದು ಎರಡು ಜಾತಿಗಳಿವೆ. ಭೇದಿ, ಆಮಶಂಕೆಗಳಲ್ಲಿ ನೇರಳೆ ಹಣ್ಣಿನ ಶರಬತ್ತನ್ನು ತಯಾರಿಸಿಕೊಂಡು ಕುಡಿಯುತ್ತಾ ಇದ್ದರೆ ಕಡಿಮೆಯಾಗುವುದು. ನೇರಳೆ ಹಣ್ಣುಗಳನ್ನು ತಿನ್ನುವುದರಿಂದ ಒಸಡು ನೋವು ಕಡಿಮೆಯಾಗುವುದು. ನೇರಳೆಯ ಎಲೆಗಳನ್ನು ಜಗಿದು ಒಸಡುಗಳಿಗೆ ತಿಕ್ಕುವುದರಿಂದ ಒಸಡುಗಳು ಗಟ್ಟಿಯಾಗುವವು. ನೇರಳೆ ಹಣ್ಣಿನ ರಸಕ್ಕೆ ಒಂದು ಚಮಚ ಜೇನುತುಪ್ಪವನ್ನು ಬೆರೆಸಿ ಸೇವಿಸುತ್ತಿದ್ದರೆ ಮೂತ್ರದ ಉರಿ, ಅಂಗೈ ಅಂಗಾಲು ಉರಿ, ಕಣ್ಣುರಿ ಶಮನವಾಗುವವು. ನೇರಳೆ ಹಣ್ಣಿನ ಬೀಜಗಳನ್ನು ಸಂಗ್ರಹಿಸಿ ಒಣಗಿಸಿ ಚೂರ್ಣ ಮಾಡಿ ಒಂದು ಚಮಚ ಚೂರ್ಣವನ್ನು ಬಿಸಿ ನೀರಿನೊಂದಿಗೆ ಪ್ರತಿದಿನ ಸೇವಿಸುತ್ತಾ ಬಂದರೆ ಡಯಾಬಿಟಿಸ್ ರೋಗಿಗಳು ಅಂದರೆ ಮಧುಮೇಹಿಗಳಿಗೆ ಉತ್ತಮವಾಗಿದೆ. ಲಿವರ್ ಮತ್ತು ಸ್ಪ್ಲೀನ್ ವನ್ನು ನೇರಳೆ ಹಣ್ಣು ಬಲಗೊಳಿಸುವುದು. ಕಾಮಾಲೆ, ಜಾಂಡೀಸ್ ರೋಗಿಗಳಿಗೆ ನೇರಳೆ ಹಣ್ಣುಗಳನ್ನು ತಿನ್ನುವುದು ಒಳ್ಳೆಯದು. ನೇರಳೆ ಹಣ್ಣನ್ನು ತಿನ್ನುವುದರಿಂದ ಬಾಯಿಯ ದುರ್ಗಂಧವು ನಿವಾರಣೆಯಾಗುವುದು. ನೇರಳೆ ಹಣ್ಣನ್ನು ಅತಿಯಾಗಿ ತಿಂದರೆ ಅದು ಕಫವನ್ನು ಉಂಟು ಮಾಡುವುದು. ಅದರಿಂದಾಗಿ ಮಿತವಾಗಿ ಸೇವಿಸಬೇಕು.